Friends, welcome to my channel. ನಾವಿವತ್ತು ಚಳ್ಳಕೆರೆಗೆ ಕೇವಲ 10 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಅಂದರೆ ಈ ಕಡೆ ಬೈಪಾಸ್ ತಗೊಂಡ್ರೆ ಕೇವಲ ಒಂದು 3ರಿಂದ 4 ಕಿಲೋಮೀಟರ್ ಆಗ್ಬೋದು, ಅಷ್ಟು ನಿಯರ್ ಇದೀವಿ. ಬೆಂಗಳೂರು ಟು ಬಳ್ಳಾರಿ ಬೈಪಾಸ್ಗೆ ಈ ಕಡೆಯಿಂದ ಬಂದರೆ 2.5 ಕಿಲೋಮೀಟರ್ ಆಗುತ್ತೆ. ಈ ಕಡೆ ಬೇರೆ ವಿಲೇಜಿಂದ ಹೋದರೆ 4 ಕಿಲೋಮೀಟರ್ ಆಗುತ್ತೆ. ಬೈಪಾಸ್ ಅಷ್ಟು ನಿಯರ್ ಇದೆ. ಸ್ನೇಹಿತರೆ, ಇದು ಪೂರ್ವ ಜನರಲ್ ಪ್ರಾಪರ್ಟಿ. ಜೊತೆಗೆ ಇದು ಮೊದಲಿದ್ದಲೂ ಕೂಡ ನೀರಾವರಿಯನ್ನು ಮಾಡಿಕೊಂಡು ಬಂದಿರುವಂಥ ಭೂಮಿ ಇದು. ನಿಮಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಹುಣಸೆ ಮರದಿಂದ ಹಿಡಿದು ಮತ್ತು ಈ ಕಡೆ ನಿಮಗೆ ಕಾಣಿಸ್ತಾ ಇದೆ ಈ ಬೀಳಿರೋದೆಲ್ಲ. ಇದು 11 ಎಕರೆ ಪ್ಲಾಟ್ ನೋಡಿ. ಈ ಪ್ಲಾಟಲ್ಲಿ ನಿಮಗೆ 27 ಹುಣಸೆ ಮರ ಕೂಡ ಇದ್ದಾವೆ. ನಿಮಗೆ ಇದೆಲ್ಲ ಕಾಣ್ತಾ ಇದೆ. ಜೊತೆಗೆ 3 ಬೋರ್ ಇದ್ದಾವೆ. ನಿಮ್ಗೆ ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರ್ಬೋದು, ಅಡಿಕೆ ಗಿಡನ ಹಾಕಿದ್ದಾರೆ. ಈಗಾಗಲೇ ಒಂದು 2 ವರ್ಷ ಆಗಿದೆ ಅಡಿಕೆ ಗಿಡ ಹಾಕಿ. ಅಲ್ಲೊಂದು TC ಕೂಡ ಕಾಣಿಸ್ತಾ ಇದೆ. ಇನ್ನು ಮಣ್ಣಿನ ವಿಚಾರಕ್ಕೆ ಬಂದರೆ ರೆಡ್ಡು ಬ್ಲಾಕ್ ಕೂಡ ಮಿಕ್ಸ್ ಇದೆ. ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ, ನೀರಾವರಿ ಜಮೀನು. ಕೆಲವು ಸಮಸ್ಯೆಗಳಿಂದ ಅಂದರೆ ಈ ಜಮೀನನ್ನು ನೋಡ್ಕೊಳ್ಳೋರು ಇಲ್ಲ, ಆ ಕಾರಣದಿಂದ ಜಮೀನಿನ ಮಾಲೀಕರು ಈ ಜಮೀನನ್ನು ಮಾರಾಟಕ್ಕಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಭೂಮಿ ಮಾತ್ರ. ನಿಮಗೆ ಕಡಿಮೆ ಬೆಲೆಯಲ್ಲಿ ಆಗುವಂಥದ್ದು ಈ ಭೂಮಿ. ನಿಮಗೆ ನಾನು ಕೆಳಗೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆ ನಂಬರ್ಗೆ ಕಾಲ್ ಮಾಡಿ. ಇನ್ನು ಸಂಪೂರ್ಣವಾದ ಮಾಹಿತಿ ನಾನು ಕೊಡೋದಕ್ಕೆ ನಿಮಗೆ ನನ್ನ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಯೂಟ್ಯೂಬಿಗೆ ಜಮೀನಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಆದ್ದರಿಂದ ನೀವು ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿದ್ರೆ ನಮ್ಮ ವಿಡಿಯೋ ನೇರವಾಗಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.